ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಾಳೆಗೌಡನಹಳ್ಳಿ ಹಾಗೂ ಹಕ್ಕಿಪಿಕ್ಕಿ ಕಾಲೋನಿಗಳಲ್ಲಿ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನಗಳ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕ ಬಿ.ಎನ್. ರವಿಕುಮಾರ್, ಈ ಎರಡು ಗ್ರಾಮಗಳಲ್ಲಿ ಸುಮಾರು 300ಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಿರ್ವಹಣೆಗೆ ವರ್ಷಕ್ಕೆ 10ರಿಂದ 11 ತಿಂಗಳು ಬೇರೆ ಜಿಲ್ಲೆ, ರಾಜ್ಯಗಳಿಗೆ ತೆರಳಿ ವ್ಯಾಪಾರ ಮಾಡುತ್ತಿದ್ದು, ವರ್ಷಕ್ಕೊಮ್ಮೆ ಮಾತ್ರ ತಮ್ಮ ಗ್ರಾಮಗಳಿಗೆ ಮರಳುವ ಸ್ಥಿತಿಯಿದೆ ಎಂದು ಹೇಳಿದರು. ಗ್ರಾಮಸ್ಥರು ತಮ್ಮ ಶುಭಕಾರ್ಯಗಳನ್ನು ನಗರಗಳ ಚೌಟ್ರಿಗಳಲ್ಲಿ ಅಲ್ಲದೆ ಸ್ವಗ್ರಾಮದಲ್ಲೇ ಪೆಂಡಾಲ್ ಹಾಕಿ ನಡೆಸಬೇಕಾಗಿರುವ ಹಿನ್ನೆಲೆಯಲ್ಲಿ ಸಮುದಾಯ ಭವನಗಳ ಅಗತ್ಯವನ್ನು ಸ್ಥಳೀಯ ಮುಖಂಡರು ಗಮನಕ್ಕೆ ತಂದಿದ್ದರು. ಅದರಂತೆ 2025ರಿಂದ 26ನೇ ಸಾಲಿನಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ಬಾಳೆಗೌಡನಹಳ್ಳಿಗೆ 50 ಲಕ್ಷ ರೂಪಾಯಿ ಹಾಗೂ ಹಕ್ಕಿಪಿಕ್ಕಿ ಕಾಲೋನಿಗೆ 50 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಶಂಕುಸ್ಥಾಪನೆ ಸಂದರ್ಭದಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪೂರ್ವ ಪಶ್ಚಿಮ 45 ಅಡಿ ಹಾಗೂ ಉತ್ತರ ದಕ್ಷಿಣ 32 ಅಡಿ ಗಾತ್ರದ ಭವನಗಳ ಅಂದಾಜು ವೆಚ್ಚ ತಯಾರಿಸಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೆಚ್ಚುವರಿ ಅನುದಾನ ತರಲು ಸೂಚನೆ ನೀಡಲಾಗಿದೆ. ಒಟ್ಟಾರೆ ಎರಡು ಗ್ರಾಮಗಳಲ್ಲೂ ತಲಾ 1 ಕೋಟಿ ರು ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಿಸಿ ಪ್ರತಿಯೊಂದು ಕುಟುಂಬಕ್ಕೂ ಉಪಯೋಗವಾಗುವಂತೆ ಮಾಡುವ ಗುರಿಯಿದೆ ಎಂದು ಶಾಸಕ ರವಿಕುಮಾರ್ ಹೇಳಿದರು. ಶಾಸಕನಾಗುವ ಮೊದಲು ಗಂಜಗುಂಟೆಯಿಂದ ಚಿಲಕಲನೆರ್ಪು ಗ್ರಾಮಕ್ಕೆ ಹೋಗುವ ಸುಮಾರು 7 ಕಿಲೋಮೀಟರ್ ರಸ್ತೆ ದುಸ್ಥಿತಿಯಲ್ಲಿತ್ತು. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಗಮನಕ್ಕೆ ತಂದು ಈ ಕಾಮಗಾರಿ ಮೊದಲ ಆದ್ಯತೆಯಾಗಿ ಪೂರ್ಣಗೊಳಿಸಲಾಗಿದೆ ಎಂದು ವಿವರಿಸಿದರು. ಕ್ಷೇತ್ರದ ಸ್ವಾಭಿಮಾನಿ ಮತದಾರರು ಒಬ್ಬ ಸಾಮಾನ್ಯ ರೈತನಿಗೆ ಅಧಿಕಾರ ನೀಡಿದ್ದಾರೆ. ನನ್ನ ಶಾಸಕನ ಅವಧಿಯಲ್ಲಿ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಸಮಾನವಾಗಿ ಅಭಿವೃದ್ಧಿ ಕಾರ್ಯಗಳು ನಡೆಯಬೇಕು ಎಂಬುದೇ ತಮ್ಮ ಆಶಯ. ಶಿಡ್ಲಘಟ್ಟ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸುಮಾರು 2000 ಕೋಟಿ ರೂಪಾಯಿ ಅನುದಾನ ಅಗತ್ಯವಿದ್ದು, ಆ ಅನುದಾನ ಸಿಕ್ಕಲ್ಲಿ ಎಲ್ಲಾ ಪಂಚಾಯಿತಿಗಳಿಗೆ ಶುದ್ಧ ಕುಡಿಯುವ ನೀರು ಒದಗಿಸಲಾಗುತ್ತದೆ. ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟ ನಗರಕ್ಕೆ 12,800 ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಕಾಮಗಾರಿ ನಡೆಯುತ್ತಿದ್ದು, ಮುಂದಿನ ಹಂತದಲ್ಲಿ ತಿಮ್ಮಸಂದ್ರ ಪಂಚಾಯಿತಿ ಗಡಿ ಭಾಗದ ಜೋಡಿಕೆರೆಗಳನ್ನು ಅಭಿವೃದ್ಧಿಪಡಿಸಿ ಆಂಧ್ರ ಪ್ರದೇಶಕ್ಕೆ ಹರಿಯುತ್ತಿರುವ ನೀರನ್ನು ಬಳಸಿ ಕ್ಷೇತ್ರಕ್ಕೆ ಶಾಶ್ವತ ನೀರಾವರಿ ಸೌಲಭ್ಯ ಕಲ್ಪಿಸುವ ಯೋಜನೆಗಳನ್ನು ಅವರು ವಿವರಿಸಿದರು. ಕೇಂದ್ರದಲ್ಲಿ ಎನ್ಡಿಎ ಸರ್ಕಾರ ಇರುವುದರಿಂದ ರಾಜ್ಯದ ನೀರಾವರಿ ಬೇಡಿಕೆಗಳಿಗೆ ಸ್ಪಂದನೆ ಸಿಗುವ ವಿಶ್ವಾಸವಿದೆ. ಮುಂದಿನ ದಿನಗಳಲ್ಲಿ ಮತದಾರರ ಆಶೀರ್ವಾದ ದೊರೆತರೆ ಶಿಡ್ಲಘಟ್ಟ ಕ್ಷೇತ್ರವನ್ನು 100ಕ್ಕೆ 100ರಷ್ಟು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ಬಾಳೆಗೌಡನಹಳ್ಳಿ ಗ್ರಾಮಸ್ಥ ಮಹಿಳೆಯರು ಹಾಗೂ ಹಿರಿಯರು ಕುಡಿಯುವ ನೀರು ಮತ್ತು ರಸ್ತೆಗಳ ಬಸ್ನ ಸಮಸ್ಯೆಗಳನ್ನು ಶಾಸಕರ ಮುಂದಿಟ್ಟಿದ್ದು, ಶೀಘ್ರದಲ್ಲೇ ಕುಡಿಯುವ ನೀರಿನ ಘಟಕ ಹಾಗೂ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜಗದೀಶ್, ನಿರ್ಮಿತಿ ಕೇಂದ್ರದ ಜೈ ತ್ಯಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರಮರೆಡ್ಡಿ, ಮಾಜಿ ತಾಲ್ಲೂಕು ಪಂಚಾಯಿತಿ ಸದಸ್ಯ ರಾಮಬಾಬು, ಜೆಡಿಎಸ್ ಮುಖಂಡರಾದ ತಾದೂರು ರಘು, ಚಂದ್ರಣ್ಣ, ಮೂರ್ತಿ, ನಾರಾಯಣಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಆ ಸಭೆಯಲ್ಲಿ ಅವರೇ ಪಕ್ಷಾತೀತವಾಗಿ ಈ ಕ್ಷೇತ್ರದ ಶಾಸಕರು ಅಭಿವೃದ್ಧಿಗೆ ನಮ್ಕ ಸಹಕಾರ ಕೊಡ್ತಾವ್ರಂತ ಈ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಸುಮಾರು ಒಂದು 50,000 ಜನ ಸೇರಿದ್ರು. ಯಾಕಂದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಅವರು ಯಾರ ಹತ್ರ ಒಂದು ಕಿತ ಈ ಕೆಲಸ ಆಗ್ಬೇಕಂತ ಹೇಳಿದ್ರೆ ಅವರು ಫಾಲೋಅಪ್ ಆಗಿರ್ತಾರೆ. ಯಾಕಂದ್ರೆ ಎಲ್ಲರಪ್ಪ ಅವರು ಪ್ರತಿಯೊಂದನ್ನು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಏನನ್ನ ಕೇಳಿದಾಗ ಆಯ್ತು, ಅದು ಟೈಮ್ ಬಂದಾಗ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಅವರು ಸ್ವಲ್ಪ ಮಾತಾಡೋದು ಕಮ್ಮಿ, ಕೆಲಸ ಯಾಕೆ ತಗೊಬೇಕು, ಕೆಲಸ ಯಾವ ಥರ ಮಾಡ್ಬೇಕಂತೇಳಿ ನಮ್ಗೇನ ಮುಂದೆ ರಾಜಕಾರಣ ಇದ್ರೆ ಅವ್ರು ನೋಡಿ ನಾವು ಕಲಿಬೇಕು. ಯಾಕಂದ್ರೆ ಅವರ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ತಕೊಂಡು ಈ ತಾಲೂಕು ಜನಕ್ಕೆ ಏನು ಬೇಕಂತ ಅವ್ರಿಗೆ ಗೊತ್ತೈತೆ. ಯಾಕಂದ್ರೆ ಬೆಳಗ್ಗೆ ಎದ್ರೆ ನಮ್ಗೆ ಗೊತ್ತಿದ್ದಂಗೆ ಎಲ್ಲರೂ ಅವ್ರ ತೋಟ ನೋಡೋದು, ಅವ್ರ ಕೆಲಸ ನೋಡೋದು, ವ್ಯವಹಾರ ನೋಡೋದು. ನಮ್ಮ ಕ್ಷೇತ್ರದ ಶಾಸಕರು ಏನಂದ್ರೆ ಬೆಳಗ್ಗೆ ಎದ್ರೆ ಎಲ್ಲ ಗುತ್ತಿಗೆದಾರರಿಗೆ ಫೋನ್ ಮಾಡಿ ಆ ಕೆಲಸ ಏನಾಗೈತೆ, ಈ ಕೆಲಸ ಏನಾಗೈತೆ, ಡೈಲಿ ಫಾಲೋ ಅಪ್ ಆಗಿರ್ತೈತೆ. ಮತ್ತೆ ಅಧಿಕಾರಿಗಳಿಗೆ ಹೇಳ್ತಾ ಇರ್ತಾರೆ ನೋಡ್ರಿ, ಆ ಅಧಿಕಾರಿಗಳ ಜೊತೆಗೆ ನಮ್ಮ ಪಕ್ಷದ ಲೀಡರ್ಗಳು ಕೇಳ್ತಾರೆ ನೋಡ್ರಿ ಅಲ್ಲಿ ಕೆಲಸ ಮಾಡ್ತಾವ್ರೆ, ಯಾವುದೇ ಕಾರಣಕ್ಕೆ ಗುಣಮಟ್ಟದಾಗ ರಾಜಿ ಹಾಕ್ಕೊಡ್ದು, ನೀವು ಲೀಡರ್ಗಳು ಅಲ್ಲಿ ನಿಂತ್ಕೊಂಡು ನೀಟಾಗಿ ಕೆಲಸ ಮಾಡ್ಕೊಬೇಕು, ನನ್ನ ಅವಧಿದಾಗ ಎಲ್ಲಿ ಕಾಮಗಾರಿ ಕಳಪೆ ಹಾಕ್ಕೊಡ್ದು, ಇದಕ್ಕಿಂತ ಇನ್ನು ಶಾಸಕರು ಹೆಚ್ಚಿಗೆ ಕ್ಷೇತ್ರಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ. ನನ್ನ ಏನೋ ಈ ಕ್ಷೇತ್ರದ ಏನೇ ಒಂದು ಅನುದಾನ ಬರಲಿ, ಅವರು ವಿಶೇಷವಾಗಿ ದಿಬ್ಬೂರಹಳ್ಳಿ, ಸಾದಲಿ, ಚಿಲ್ಕೇರ್ ಈ ಮೂರು ಹೋಬಳಿ ಬಹಳ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಾಗಿ ಇಲ್ಲಿ ಏನು ಬಯಲುಸೀಮೆ ಥರ ಇಲ್ಲಿ ನೀರಾವರಿ ಕಮ್ಮಿ, ಹಿಂದುಳಿದಿದ್ದಾರೆ ಅಂತೇಳಿ ಇವರಿಗೆ ಮೊದಲನೇ ಪ್ರಾಶಸ್ತ್ಯ ಕೊಡ್ತಾರೆ. ಯಾಕಂದ್ರೆ ನಮ್ಮ ಮುನಿಯಪ್ಪಣ್ಣವ್ರು ಹೇಳಿದ್ರು, ಈ ಜಮಕೋಟೆ ಹೋಬಳಿ, ಕಸ್ಬಾ ಹೋಬಳಿ ಅವ್ರು ಏನನ್ನ ಅನುದಾನ ಕೇಳಿದ್ರೆ ಇರೋಣ, ಇನ್ನು ಲಾಸ್ಟ್ ವರ್ಷ ಇದ್ದಾಗ ನೋಡೋಣ, 3 ವರ್ಷ 4 ವರ್ಷ ಆ ಮೂರು ಹೋಬಳಿಯಲ್ಲಿ ಬಹಳ ಹಿಂದುಳಿದಿದ್ದಾರೆ ಜನ, ಫಸ್ಟ್ ಅವ್ರ ಅಭಿವೃದ್ಧಿ ಆಗಲಿ, ನಾವು ಒಂದು ವರ್ಷ ಲೇಟಾಗಿ ಪರವಾಗಿಲ್ಲ, ನಮ್ಗೇನೋ ಒಂದು ಸ್ವಲ್ಪ ನೀರಾವರಿ ಇದೆ, ಇಲ್ಲಿ ಕೈ ವಾಣಿಜ್ಯ ಬೆಳೆಗಳು ಬೆಳ್ಕೊಂತೀರಿ, ಇರೋದ್ರಾಗ ಏನೋ ನಡೀತೈತೆ. ಆ ಮೂರು ಹೋಬಳಿ ಜನ ಬಹಳ ಬಡತನದಾಗವ್ರೆ, ಅವ್ರಿಗೇನೋ ಅಲ್ಪ ಸ್ವಲ್ಪ ನಾವು ಏನೋ ನಮ್ಮನ್ನ ನಂಬಿ ಈ ಜನ ಓಟ್ ಕೊಟ್ಟಿದ್ದಾರೆ, ಅವ್ರ ಋಣ ತೀರಿಸ್ಬೇಕಂತೇಳಿ ಸದಾ ಅಭಿವೃದ್ಧಿ ಮತ್ತು ಜನಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇಂಥ ನಮ್ಮ ಕ್ಷೇತ್ರಕ್ಕಿಂತ ಶಾಸಕರ ಸಿಕ್ಕಿರೋದು ನಮಗ್ ಪೂರ್ವ ಪುಣ್ಯ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಸೇರಿರ್ತಕ್ಕಂಥ ನಮ್ಮ ಗಂಜಿಗುಂಟೆ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಬಾಳೆಗೌಡನಹಳ್ಳಿ ಮತ್ತು ಅಕ್ಕಿಪಿಕ್ಕಿ ಕಾಲೋನಿಯ ಈ ಒಂದು ಎರಡೂ ಗ್ರಾಮದಲ್ಲಿ ಸುಮಾರು ಒಂದು 300ಕ್ಕಿಂತ ಹೆಚ್ಚು ಕುಟುಂಬಗಳು ಇವತ್ತು ಅವರು ಒಂದು ಜೀವನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿ ವರ್ಷ ಸುಮಾರು 10ರಿಂದ 11 ತಿಂಗಳು ಇವತ್ತು ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಿಗೆ ಹೋಗಿ ಇವತ್ತು ಅವ್ರು ವ್ಯಾಪಾರ ಮಾಡಿ ವರ್ಷಕ್ಕೊಂದು ಬಾರಿ ಅವ್ರ ಗ್ರಾಮಕ್ಕೆ ಬಂದು ಇವತ್ತು ಜೀವನ ಮಾಡ್ತಾ ಇರ್ತಕ್ಕಂಥದ್ದು ನಾವು ಸುಮಾರು ವರ್ಷಗಳಿಂದ ಅದನ್ನು ಗಮನಿಸ್ತಾ ಇದ್ದೀವಿ.
ನಾನು ಈ ಭಾಗದಲ್ಲಿ ಕೆಲವು ಶುಭ ಕಾರ್ಯಕ್ರಮಗಳಿಗೆ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ಮುಖಂಡರುಗಳು ಏನಿವತ್ತು ಅವರ ಒಂದು ಪರಿಸ್ಥಿತಿ ನನ್ನ ಗಮನಕ್ಕೆ ತಂದು, ಇವರು ಶುಭ ಕಾರ್ಯಗಳು ಎಲ್ಲಿ ನಗರದಲ್ಲಿ ಹೋಗಿ ಚೌಲ್ಟ್ರಿಗಳಲ್ಲಿ ಮಾಡಲ್ಲ, ಅವರು ಗ್ರಾಮಗಳಲ್ಲೇ ಇವತ್ತು ಪೆಂಡಾಲ್ ಹಾಕ್ಕೊಂಡು ಅವರು ಗ್ರಾಮದಲ್ಲೇ ಮಾಡ್ತಾವ್ರೆ. ಇವ್ರಿಗೇನಾದರೂ ಈ ಭಾಗದಲ್ಲಿ ಒಂದು ಸಮುದಾಯ ಭವನಗಳು ಕಟ್ಬೇಕಂತ ಈ ಮುಖಂಡರು ನನ್ನ ಗಮನಕ್ಕೆ ತಂದ ಮೇಲೆ 2025-26ನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ 25 ಕೋಟಿ ವಿರೋಧ ಪಕ್ಷದ ಶಾಸಕರು ಕೊಟ್ಟಂಥ ಸಂದರ್ಭದಲ್ಲಿ ಆವತ್ತು ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ನಮ್ಮ ಬಾಳೆಗೌಡನಹಳ್ಳಿಗೆ 50 ಲಕ್ಷ ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗೆ 50 ಲಕ್ಷ ಅನುದಾನವನ್ನು ಕೊಟ್ಟಿದ್ದೀರಿ. ಇವತ್ತು ನಾವು ಈ ಒಂದು ಭವನದ ಶಂಕುಸ್ಥಾಪನೆಗೆ ಬಂದ ಸಂದರ್ಭದಲ್ಲಿ ನಾವು ನೋಡಿದಾಗ ಇವತ್ತು ನಮ್ಮ ಜೈ ಅವರು ನಮ್ಮ ಗಮನಕ್ಕೆ ತಂದರು, ಯಾವ ರೀತಿ ಇಲ್ಲಿ ನಾವು ಭವನಗಳನ್ನ ಕಟ್ಟಬೇಕಂತ. ನಾನು ಆ ಸಂದರ್ಭದಲ್ಲಿ ಗಮನಿಸಿ ಅವರು ಒಂದು ಸೂಚನೆಯನ್ನು ಕೊಟ್ಟಿದ್ದೀರಿ. ಏನಿವತ್ತು ಎರಡೂ ಗ್ರಾಮದಲ್ಲಿ ಪೂರ್ವ ಪಶ್ಚಿಮ 45 ಅಡಿ, ಉತ್ತರ ದಕ್ಷಿಣ 37 ಅಡಿಗೆ ನೀವು ಎಸ್ಟಿಮೇಟ್ ಮಾಡಿ ಹೆಚ್ಚುವರಿಯಾಗಿ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೆಚ್ಚುವರಿ ಅನುದಾನವನ್ನು ತರಲಿಕ್ಕೆ ನೀವು ಒಂದು ಎಸ್ಟಿಮೇಟ್ ಮಾಡಿರಿ ಅಂತ ಅವ್ರಿಗೀಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀರಿ. ಇವತ್ತು ಒಟ್ಟಾರೆ ಈ ಎರಡೂ ಗ್ರಾಮದಲ್ಲಿ 1-1 ಕೋಟಿ ವೆಚ್ಚದಲ್ಲಿ ಇವತ್ತು ವಾಲ್ಮೀಕಿ ಭವನಗಳನ್ನ ಕಟ್ಟಿಸಿ ಈ ಒಂದು ತಕ್ಕಂಥ ಪ್ರತಿ ಕುಟುಂಬಕ್ಕೂ ಅನುಕೂಲ ಆಗಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ.